ಹತ್ತು ವರ್ಷ ಮುಗಿಗ್ ಮದುವೆ ಮಾಡಿರೋದು ನಮ್ಗೆ ಆಗೋಗಿತ್ತು.
ನಿಮ್ಗೆ ಹತ್ತು ವರ್ಷಕ್ಕೆ ಮದುವೆ ಆಗೋಯ್ತಮ್ಮ?
ಆವಾಗ ಚಿಕ್ಕ ನಾಟಿ ಮದುವೆ ಅಂತ ಹೆಣ್ಣಾಗ್ದಿದ್ಕೊಂಡು ಗೊಂಬೆ ಮದುವೆ ಅಂತ ಮಾಡ್ಬಿಟ್ಟಿದ್ರು.
ಬರೀ
ಅವಾಗೇನು ಮಾಡ್ಬಿಟ್ಟಿದ್ರು.
ನಿಮ್ಗೆ ಹತ್ತು ವರ್ಷಕ್ಕೆ ಗೊಂಬೆ ಮದುವೆ ಮಾಡ್ಬಿಟ್ಟಿದ್ರು.
ಸತ್ಮೇಲೆ ಬರ್ತಿತ್ತು ನೀವು ಮುಂದಕ್ಕೆ ಹೋಗೋದಾದ್ರೆ ನನ್ನ ಕಲೆಯಾಗ ಭಾಗ ಅರ್ಧ ನಿಮ್ಗೆ ಹಂಚ್ತೀನಿ.
ಕಲಾವಿದರಿಗೆ ಸಾವಿಲ್ಲಮ್ಮ. ನೀವು ಅಮ್ಮ
ಒಂದ್
ಅಮ್ಮ ಇಂದಿನ ಕಾ ಇವತ್ತಿನ ಕಾಲದ ಹೇಗಿದೆ ಅಂತ ತುಂಬಾ ನೀಟಾಗಿ ವಾಸ್ತವವಾಗಿ ಅಚ್ಚಳಿಸ್ಬಿಟ್ಟಿದ್ದೀರಾ. ನನಗೆ ನಿಮ್ಮ ಮಾತುಗಳು ಕೇಳ್ತಾ ಇದ್ರೆ, ಹಾಡುಗಳನ್ನ ಕೇಳ್ತಾ ಇದ್ರೆ ನಾನೇನು ಪ್ರಶ್ನೆನೇ ಇಲ್ಲ, ಸುಮ್ಮನೆ ಕೇಳ್ತಾನೆ ಇರ್ಬೇಕು ಅನಿಸ್ತದೆ. ಅಷ್ಟು ಮಂದ ಆಸೆ ಇದೆ ನಿಮ್ಗೆ.
ಇನ್ನ ಐತೆ
ಈ ವಯಸ್ಸಲ್ಲೂ ಕೂಡ ಈ ಒಂದು ಉತ್ಸಾಹ, ಈ ಒಂದು ಕಲೆಯ ಮೇಲಿರುವಂತಹ ಒಂದು ಆ ಕೆಚ್ಚು, ಏನಾದ್ರೂ ಸಾಧನೆ ಮಾಡ್ಬೇಕು ಅನ್ನೋ ಒಂದು ಮನ್ಸು, ಮತ್ತೆ ಈ ಕಾಲಕ್ಕೂ ಮತ್ತೆ ಹಿಂದಿನ ಕಾಲಕ್ಕೂ ಇರುವಂತ ವ್ಯತ್ಯಾಸ ಎಲ್ಲವನ್ನೂ ತುಂಬಾ ನೀಟಾಗಿ ತಿಳ್ಕೊಂಡು ಇವತ್ತು ನಮ್ಗೆ ಅರ್ಥ ಮಾಡಿಸ್ತಾ ಇದ್ರ, ಖುಷಿ ಆಗ್ತಿದೆ ಅಮ್ಮ.
ನಡೆಸ್ತೀನಿ.
ಈಗ ಹಿಂದಿನ ಕಾಲದಲ್ಲಿ ನಿಮ್ಮ ಜೀವನ ಹೇಗಿತ್ತು ನೀವ್ ಹೇಳೋದಾದ್ರೆ?
ಇಲ್ಲಿ ನಮ್ಮ ಕಾಲದಲ್ಲಿ
ಇವತ್ತಿನ ಕಾಲದ ಹೇಳಿದಿರಾ, ಹಿಂದಿನ ಕಾಲದಲ್ಲಿ ನಿಮ್ಮ ಕಾಲದಲ್ಲಿ ಹೇಗಿತ್ತು ಜೀವನ?
ಹಿಂದಿನ ಕಾಲದಲ್ಲಿ ಅದೇ ಹೇಳಿದ್ವಲ್ಲ, ಅವಾಗ ಫಸ್ಟ್ನಾಗಿ ದಾರೆ ಮುಹೂರ್ತ ತೀರೋ ತಕ್ಕ ಗಂಡನ ಮಕ ನೋಡಂಗಿಲ್ಲ.
ಹ್ಮ್ ಹ್ಮ್
ಮುಹೂರ್ತ ಆಗಿ ಆ ಹೂನಾರ ತೆಗೆದು ಹಾಕಿದ್ಮೇಲೆ ಹಂಗವನೋ ಹೆಂಗಿಲ್ಲ ಅಂತ ನೋಡ್ತಿದ್ದಿದ್ದು.
ಹ್ಮ್
ಈಗ ಅದಿಲ್ಲ. ಅದ ಅಷ್ಟಾದ್ಮೇಲೆ ಆ ಏನ್ ಯಾರನ್ನಿದ್ದಾಗ ಹೋಗೇ ಬರ್ರಿ ಅನ್ನಕತ್ತಿರಲ್ಲ.
ಹ್ಮ್
ಈಗ ಸಬಿಕಿ ಹೋಗೋಕೆ ಬರ್ರಿ ಅನ್ನಲ್ಲ, ಬನ್ರಿ ಹೋಗ್ರಿ. ಆವಾಗ ಬಾರೆ ಹೋಗಿ ಅಂತಿದ್ದಿದ್ದು.
ಹ್ಮ್
ನಮ್ಮ ಅತ್ತೆ ಅವನ, ನಮ್ಮ ಮಾವನ, ಯಾರು ನಮ್ಮ ಹೆಂಡ್ತಿನ ಮಾತಾಡ್ಸಕ ಅಂತ ಇಣಿಕಿ ಇಣಿಕಿ ನೋಡಿ ಬಂದ ಬರಕಲ್ಲ.
ಹ್ಮ್ ಹಾ
ಈಗೇನಿಲ್ಲ, ಮೊದ್ಲೇ ಬಾರಲಿ ಹೋಗಲಿ ಅಂತ ಮಾತಾಡ್ಸೋದು ಇರೋದು.
ನನ್ನ ಇವ್ರು ಹಂಗೆ ನೋಡಮ್ಮ, ಹೋಗೋದೇ ಬರ
ಅದಕ್ ನೀವು ಅದು ನಿಂದು ತಪ್ಪಲ್ಲ, ಆಯಮ್ಮಂದು ತಪ್ಪಲ್ಲ, ಕಾಲದ ತಪ್ಪು ಅಲ್ಲ.
ಕಾಲದ ತಪ್ಪು, ಕಾಲಕ್ಕೆ.
ಕಾಲ ಹುಟ್ಟ ಹೊತ್ತು ಹುಟ್ತಾನೆ ಅದೇ, ಮುಳುಗೋ ಹೊತ್ತು ಮುಳುಗ್ತಾನೆ ಅದೇ.
ಓ
ಕಲಿಯುಗ ಬಂದದೆ, ಕಲಿ ಕಲಿ.
ಹಾ
ಆ ಕಲಿ ಇವತ್ತಲ್ಲ ನಾಳೆ ಮುಳುಗಿ ಮತ್ತೆ ಬರ್ಬೋದು.
ಹಾ
ಅಷ್ಟೊತ್ತಿಗೆ ನಾವುಗಳೆಲ್ಲ ಇರಲ್ಲ, ನೀವು ಇರಲ್ಲ,
ಇಲ್ಲಮ್ಮ, ಎರಡ್ ಸಾವಿರದ ಮೂವತ್ತೆರಡರ ಬರುತ್ತೆ ಅಂತೆ, ಸತ್ಯಯುಗ ಅಂತ ಬರುತ್ತಂತೆ.
ಬರುತ್ತದೆ. ಎಷ್ಟು ಬಂದ್ರು ಈ ಕಲಿನ ಮುಚ್ಚಿಕ್ಕಕ್ಕಾಗಲ್ಲ.
ಹಾ
ಇನ್ನ ಉತ್ಪತ್ತಿ ಜಾಸ್ತಿ ಆಗುತ್ತದೆ ಹೊರತು ಕಮ್ಮಿ ಆಗೋದೇ ಇಲ್ಲ.
ಹಾ
ಯಾಕಂದ್ರೆ ಇದು ಹೋಗ್ಬೇಕಲ್ಲ, ಪರಕೆ ತಕೊಂಡ್ ಗುಡ್ಸ್ಬೇಕಲ್ಲ.
ಹಾ
ಇದು ಒಳ್ಳೆ ಕಾಲ ಬರಕ್ಕೆ ಚಾನ್ಸ್ ಇಲ್ಲ. ಆವಾಗ ಮಕ್ಕಳು ಹತ್ತು ಹದಿನೈದು ಮಕ್ಳು ಎತ್ಕೊಂಡವ್ರು, ಹತ್ತು ಹದಿನೈದು ಮಕ್ಳು.
ಹಾ
ನಮ್ಮೂರಾಗೆ ಹನ್ನೆರಡು ಜನ ಆಗಿರೋರ್ಗೆ ಮದ್ವೆ ಆಗ್ಯದೆ.
ಹಾ ಹನ್ನೆರಡು ಜನ ಮಕ್ಕಳು.
ಅದೇನ ಷಷ್ಟ ಟಟ್ಟ ಅದೇನ ಹನ್ನೆರಡು ಜನ ಮಕ್ಳಿವಾಗ ಅವ್ರೇ ಅವ್ರು ಹನ್ನೆರಡು ಜನ ಮಕ್ಳಿರೋರು.
ಹಾ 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 ಗೊತ್ತು ಗೊತ್ತಮ್ಮ, ಸ್ವಲ್ಪ ದಪ್ಪಗಿದ್ದಾರೆ.
ಹೋಟ್ಲು ಅಂತ ಐತಲ್ಲ, ನನಗೆ ಕಮಲಮ್ಮ, ನನಗೆ ಕಮಲಮ್ಮನ ಮಗಳು ಸತ್ತಾದ್ಲಲ್ಲ, ನಮ್ಮೂರ್ಗ್ ಕೊಟ್ಟು ವಿಷ ಕುಡ್ದು ಅವ್ರು ಆ ಅಮ್ಮನ ಗಂಡನಿಗೆ ಹನ್ನೆರಡು ಜನ ಮಕ್ಳವ್ರು.
ಹಾ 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 ಓಕೆ. ಹಾ ಗೊತ್ತು ಗೊತ್ತು, ಪೂಜೆ ಎಲ್ಲ ಮಾಡ್ತಾರಲ್ವಾ, ಗೊತ್ತು.
ನಿಮ್ ಅಣಗಲ್ಪುರದ ಕಮಲಮ್ಮ, ಹ್ಮ್, ಅವ್ರ ಮಗಳು ನಿಮ್ಗೆ ಕೊಟ್ಟಿದ್ರಲ್ಲ, ನಿಮ್ಗ್ ಜ್ಞಾಪನ ಅದ್ರ.
ಹಾ ನಾಗಸಂದ್ರಕ್ಕೆ.
ಹ್ಮ್, ಜ್ಞಾಪನ ಅದ ಹಂಗ.
ಹಾ ಇಲ್ಲಮ್ಮ, ಅವ್ರು ಗೊತ್ತು, ಕಮಲಮ್ಮ ಅವ್ರು ತುಂಬಾ ಚೆನ್ನಾಗಿ ಒಳ್ಳೆ ಕೆಂಪುಗವ್ರೆ, ಕೆಂಪುಗ ಬೆಳ್ಳಿಗೆ.
ಅವ್ರ ಮಗಳನ್ನ ಇಲ್ಲಿ ಕೊಟ್ಟಿದ್ದಿದ್ದು. ಆ ಮಗಳು ಮನೇಲಿ ಇದೆ. ಹನ್ನೆರಡು ಜನ ಮಕ್ಳಾಗ ನಾಲ್ವರು ಗಂಡು ಮಕ್ಳು, ಎಂಟು ಜನ ಒಂಬತ್ತು ಜನ ಹೆಣ್ಮಕ್ಳು.
ಹ್ಮ್
ಅಷ್ಟು ಜನದಾಗ ಎಣಗಾಕ ಹಾಕಿದ್ರು, ವಿಷ ಕುಡ್ದು ಸತ್ತೋದ್ಲು.
ಹ್ಮ್
ಅವ್ರಿಗೆ ಹನ್ನೆರಡು ಜನ ಮಕ್ಳು.
ಹ್ಮ್
ನಮ್ಮ ಹೊಟ್ಯಾಗ ಒಬ್ರಿಗೆ ನಮ್ಮ ಅಜ್ಜಿ ತಾತನವ್ರ ಕಾಲದಾಗಿರೋರ್ಗೆ ಒಂಬತ್ತು ಜನ ಹೆಣ್ಮಕ್ಳು, ನಾಲ್ಕು ಜನ ಗಂಡು ಮಕ್ಳು, ಹದ್ನಾಲ್ಕು ಜನ.
ಹ್ಮ್
ನಮ್ಮ ನಮ್ಮ ತಾಯಿಯವ್ರಿಗೇನೆ ಒಂಬತ್ತು ಜನ, ಬರೇ ಎಂಟು ಜನ ಗಂಡು ಮಕ್ಳು. ನಾನು ಒಬ್ಳೆ ಬೇವರ್ಸಿ ಹೆಣ್ಮಗ.
ಏ ಹಂಗೆ.
ಒಂಬತ್ತು ಜನ.
ಗಂಡು ಮಕ್ಳು ಎಲ್ಲ ಸತ್ತೋಗಿ ಮೂವರು ಗಂಡು ಮಕ್ಳು ಅವ್ರೆ, ನಾನು ಒಬ್ಳಿದ್ದೀನಿ.
ಹಾ
ಎಲ್ಲ ಸತ್ತೋಗ್ಯಾರ, ಎಲ್ಲ ಹಂಗ ಹಿಂಗ ಆತ.
ಅಮ್ಮ ಒಂದ್ ಮಾತು ಹೇಳಮ್ಮ, ನೀವು ಸತ್ ಮೇಲೂ ಇರ್ತೀರಮ್ಮ, ಸತ್ ಮೇಲೂ ಬದುಕಿರ್ತೀರ.
ಹ್ಮ್ ಹಾ, ಸತ್ ಮೇಲೆ ಬರ್ತಿರ್ತಾರೆ ಕಲಾವಿದ್ರ ಸರ್.
ಕಲಾವಿದರಿಗೆ ಸಾವಿಲ್ಲಮ್ಮ. ನೀವು ಕಲಾವಿದ್ರು ಆ ಒಂದು ಸ್ಥಾನದಲ್ಲಿದ್ದೀರಾ, ನೀವು ಸತ್ ಮೇಲೂ ಕೂಡ ಬದುಕಿರ್ತೀರ, ನಮ್ಮ ಎಷ್ಟೋ ಜನಗೆ ಸ್ಫೂರ್ತಿ ಆಗ್ತೀರಮ್ಮ.
ಹ್ಮ್ ಈಗ ನೀವ್ ಇವತ್ತು ಬಂದಿದ್ದೀರಿ, ಇನ್ನೊಂದ್ ಹದಿನೈದು ದಿವಸ ಬಿಟ್ಕೊಂಡ್ ಬರ್ರಿ, ಇನ್ನ ಬೇರೆ ತಂಡ ಕೊಡ್ತೀನಿ. ನಮ್ಮ ನಮ್ಮಿಂದ ನೀವೇನಾರು ಮುಂದಕ್ಕೆ ಹೋಗೋದಾದ್ರೆ
ಅಮ್ಮ
ಖಂಡಿತ.
ನಿಮಗೆ ಅದು ಹಿಂದಿಂದನೇ ಪೂರ್ತಿ ಒಂದೇ ದಿವಸ ಕೊಟ್ರು ದಿವಸ ಬಸ್ಸಾರಂದ್ರು ಈಗ ಇಷ್ಟ ಇರಲ್ಲ, ದಿವಸ ಮಚ್ಚಪ್ ತಿಂದ್ರು ಇಷ್ಟ ಇರಲ್ಲ, ದಿವಸ ಚಿಕ್ ಚಿಕನ್ ಕಟನ್ ಚಿಕನ್ ಮಟನ್ ದಿವಸ ತಿಂದ್ರು ಇಷ್ಟ ಇರಲ್ಲ.
ಹೌದಮ್ಮ, ಅತಿ ಆದ್ರೆ ಅಮೃತನ ವಿಷ ಅಂತಾರೆ ಅಮ್ಮ.
ದಿವಸ ಒಂದೊಂದ್ ಇರ್ಬೇಕು, ದಿವಸ ಒಂದೊಂದ್ ಇರ್ಬೇಕು.
ಹಾ
ಹೌದು.
ಆಮೇಲೆ ಇನ್ನ ಇನ್ನೊಂದು, ನೀವು ಮುಂದಕ್ಕೆ ಹೋಗೋದಾದ್ರೆ ನನ್ನ ಕಲೆಯಾಗ ಭಾಗ ಅರ್ಧ ನಿಮ್ಗ್ ಹಂಚ್ತೀನಿ ಅನ್ಕೊಳ್ರಿ.
ಅಮ್ಮ
ಆಮೇಲೆ ಕಲೆ ಇನ್ನೊಬ್ಬ ಯಾರ್ ಸೊತ್ತು ಅಲ್ಲ, ಅದು ಕಲೆ ಯಾರಪ್ಪನ ಮನೆ ಗಂಟಲ್ಲ, ಅದು ಕಲೆ ಕಾಸು ಕೊಟ್ಟು ಕೊಂಡ್ಕೊಳ್ಳೋದು ಅಲ್ಲಪ್ಪ ಅದು ಇದ್ರ.
ಅಮ್ಮ
ಆಮೇಲೆ ಇವೆಲ್ಲ ಇರಲ್ಲ ನಮ್ ಕಾಲದಾಗ.
ಹಾ
ಇದೆಲ್ಲ ನಮಗೆ ಎಲ್ಲ ಗುಣಪತ್ರಿಕೆ ವರ್ಷಲ್ಲ, ನಮ್ಮ ಮದುವೆಗೆಲ್ಲ ಗುಣಪತ್ರಿಕೆ ಇಲ್ಲ.
ಹೌದಮ್ಮ, ನನ್ನ ನಾನು ಕೇಳ್ಕೊಡ್ತೀನಿ. ನಿಮ್ಮ ಮದುವೆ ಹೇಗಾಯ್ತು, ಮದುವೆ ಹೇಗಿತ್ತು, ಸಂಸಾರ ಹೇಗಿತ್ತಮ್ಮ, ಅದೇ ಹೇಳಿ ಮಾ.
ಸಂಸ ಅದೇ ಹೇಳಿಲ್ಲ, ನಮಗೆ ಮದುವೆಗೆ ಲಗ್ನ ಪತ್ರಿಕೆ ಇರಲ್ಲ ಒಂದು.
ಹಾ ಹಾ
ಆಮೇಲೆ ನಮ್ಮನ್ನ ಟೈರ್ ಗಾಡಿ ಅಂತಿತ್ತು, ನೀವು ನೋಡಿರಲ್ಲ, ಚಕ್ರ ಚಕ್ರದ ಗಾಡಿ, ಟೈರ್ ಗಾಡಿ, ಎತ್ತಿನ ಗಾಡಿ, ಅದ್ರಾಗ ಎಲ್ಲ ಕರ್ಕೊಂಡು ಹೋಗಿದ್ರು ನಮ್ಗೆ.
ಹಾ ಎತ್ತಿನ ಗಾಡಿ. ಹಾ
ಹತ್ತು ವರ್ಷ ಮುಗಿಗ್ ಮದುವೆ ಮಾಡಿರೋದು ನಮ್ಗೆ. ಬಟ್ಟೆ ಹಾಕದಿರೋ ಮದುವೆ ಮಾಡಿದ್ರು, ಜಗಿಟ್ ಅದೇನೋ ಕೆಂಪು ವಸ್ತ್ರ ಆಗೋಗಿತ್ತು.
ನಿಮ್ಗೆ ಹತ್ತು ವರ್ಷಕ್ಕೆ ಮದುವೆ ಆಗೋಯ್ತಮ್ಮ?
ಆವಾಗ ಚಿಕ್ಕ ನಾಟಿ ಮದುವೆ ಅಂತ ಹೆಣ್ಣಾಗ್ದಿದ್ಕೊಂಡು.
ಬರೀ ಹತ್ ಹಾ ಹತ್ತನೇ ವರ್ಷಕ್ಕೆ.
ಅದೇನ್ ಶಾಸ್ತ್ರ?
ಆಮ್ಯಾಕ ಹತ್ತು ಹದ್ನಾರು ಹತ್ತು ಐದಾರು ವರ್ಷಕ್ಕ ನಾನು ಇದಾಗಿದ್ದು.
ಹಾ
ಆಮೇಲೆ ಅವ್ರು ಮದುವೆ ಮಾಡ ಅಷ್ಟು ವರ್ಷದವರೆಗೂ ನಮ್ಮ ಯಜಮಾನನ್ನ ನಾನು ಮಾತಾಡ್ಸಿರಲ್ಲ, ನಮ್ಮ ಯಜಮಾನ್ರು ನಮ್ಮನ್ನ ಮಾತಾಡ್ಸಿರಲ್ಲ.
ಹಾ
ಚಿಕ್ಕನಾಟಿ ಮದುವೆ ಅಂತ ಹೆಣ್ಣಾಗ್ದಿರ್ ಗೊಂಬೆ ಮದುವೆ ಅಂತ ಮಾಡ್ಬಿಟ್ಟಿದ್ರು ಅವಾಗೇನು
ಹಾ,
ಓ, ನಿಮ್ಗೆ ಹತ್ತು ವರ್ಷಕ್ಕೆ ಗೊಂಬೆ ಮದುವೆ ಮಾಡ್ಬಿಟ್ಟಿದ್ರು.
ಮಾಡ್ಬಿಟ್ಟಿದ್ರು. ಹತ್ತು ಐದಾರು ವರ್ಷಕ್ಕೆ ನಾವು ಹೆಣ್ಣಾಗಿ ನಮ್ಗೆ ಸಂಪ್ರದಾಯ ಅದು ಇದು ಬಂದಿದ್ದು.
ಹಾ
ಅವಾಗೂನು ನಾವು ಅಷ್ಟು ಇದ್ ಮಾಡ್ತಾರಲ್ಲ. ಈಗೂನು ನಮ್ಮ ನಾವು ನಮ್ಮಿದ್ರಾಗ ಈಗೂನು ನಾವ್ ಈಗಿನ ಕಾಲಕ್ಕೆ ತಕ್ಕನಂಗ್ ನಡ್ಕೊಳಲ್ಲ.
ನಿಮ್ಮ ಯಜಮಾನ್ರ ಹೆಸರಮ್ಮ?
ವೆಂಕಟೇಶಪ್ಪ ನಮ್ ಕೈಯಾಗೆ ಹಾಕ್ಸ್ಬಿಟ್ಟಾರ ಅವ್ರಿಗೆ ಗೊತ್ತಿಲ್ದಂಗ.
ಓ ಅಮ್ಮ, ತೋರ್ಸಿಮ್ಮ ತೋರ್ಸಿಮ್ಮ.
ಗೊತ್ತಿಲ್ದಂಗೆ.
ವೆಂಕಟೇಶ್.
ಕರೆ ಕೈ ಅಲ್ವಾ ಅದು ವೆಂಕಟೇಶ್ ವೆಂಕಟೇಶ್ ಗೊತ್ತಿಲ್ಲ.
ಹಾ, ಟಿ ಸಿ ವೆಂಕಟೇಶ್.
ಅವ್ರ ಮದ್ವೆ ಮಾಡಿದ್ಮೇಲೆ ನಮ್ ನಾವ್ ಈ ತರ ಏನಾದ್ವಲ್ಲ, ಈ ಹೊಸ್ಕೆ ಅಂತ ಹೆಸರು
ಹಾ
ಹಾ
ಹಾ ಹಾ.
ಗುಡ್ಸಲ ಹಾಕ್ತಾರೆ, ಅಲ್ಲಿ ಕುಂಡ್ರಿಸ್ಬಿಟ್ಟು ಅವಾಗಿನ ಕಾಲದಾಗ ಇದ್ಬಿಡ ನಿಮ್
ಹಾ
ಅವಾಗ ಹಂಗೆ ಹಾಕ್ತಾರಾ?
ಕೈಯಾಗದ ನೋಡಮ್ಮ.
ನನ್ನ ಐತ್ ನೋಡಿಮ್ಮ, ನಾನು ಹಾಸ್ಕೊಂಡೆ ಅಮ್ಮ ಅಂತೆಲ್ಲ ಹಾಸ್ಕೊಂಡಿದ್ದೀಮ್ಮ.
ಹ್ಮ್ ನೋಡ್ರಿ ಎಲೆ ಪಿಂಡಿ, ಈಗ ಇದು ಮುತ್ತಿನ ಆರ್ಸಿ ನೋಡ್ರಿ.
ಹಾ ಹಾ
ಅಮ್ಮ, ಇದು ವೆಂಕಟೇಶ್ ನಿಮ್ಮ ಯಜಮಾನ್ರವ್ರ ಹೆಸರು.
ಹ್ಮ್ ಏನ್ ಹಾಕ್ಸಿರ ಅಂದ್ರ ಅವ್ರ ಪ್ರೀತಿ ಜಾಸ್ತಿ ಅಲ್ವಾ ಆಗಿನ ಕಾಲದಾಗ.
ಏನಕ್ಕೆ ಹಾಕ್ಸಿದ್ರು ಅಲ್ಲಿ? ಹಾ
ಈ ಗುಡ್ಸ್ಲಲ್ಲಿ ಹೊಸ್ಗೆ ಅಂತರ ಆವಾಗ ಯಾರೋ ಬಂದ್ ಬಿಟ್ಟವ್ರೆ, ಆವಾಗ ಹಿಡ್ದು ನಮ್ಮನ್ನ ಸೂಚಿಸ್ಬಿಟ್ಟಾರ ಸೂಜಿ ಒಳಗ.
ಹ್ಮ್ ಹಾ
ನೋಡಿ ಇಲ್ಲೇ ತಕ್ಕ ಹಾಕ್ಸ್ಬಿಟ್ಟಾರ ನೋಡ್ರಿ.
ಸಲುವಾಗಿ ಹೇಳ್ತೀನಮ್ಮ, ಈ ಈ ಒಂದು ಅಚ್ಚೆ ವಿಚಾರವಾಗಿ ಹೇಳ್ತೀನಿ. ಈ ತುಂಬಾ ಪ್ರೀತಿ ಮಾಡ್ತಾರೆ ಅನ್ನೋ ಒಂದು ಕಾರಣಕ್ಕೆ ಎಷ್ಟೇ ನೋವಾದ್ರೂ ಕೂಡ ಅಚ್ಚೆ ಹಾಕ್ಸಿದ್ರೆ ಅಲ್ಲ
ಹಾಕ್ಸ್ಕೊಂಬಾರ್ದಂತ ಇದು.
ಹಾ
ಹಾಕ್ಸ್ಕೊಂಬಾರ್ದಮ್ಮ. ಆದ್ರೆ ಎಷ್ಟೇ ಪ್ರೀತಿ ಮಾಡಿದ್ರು ಕೂಡ ಪ್ರೀತಿ ಇದೆ ಅಂತ ಹೇಳಿ ಆ ಅಚ್ಚೆ ಹಾಕ್ಸ್ಕೊಂಡಿದ್ದಾರೆ. ಆದ್ರೆ ಇವತ್ತಿನ ಕಾಲದ ಪ್ರೀತಿ ಹೆಂಗೆ ಗೊತ್ತಮ್ಮ, ಮೂವತ್ ಸೆಕೆಂಡ್ ಒಂದ್ ನಿಮಿಷ ಸ್ಟೇಟಸ್ ಬರ್ತದೆ ವಾಟ್ಸಪ್ ಅಲ್ಲಿ.
ಹ್ಮ್
ಹಾ.
ಆ ಸ್ಟೇಟಸ್ ಅಲ್ಲಿ ಆ ಒಂದ್ ನಿಮಿಷ ಸ್ಟೇಟಸ್ ಅಲ್ಲಿ ತನ್ನ ಪ್ರೀತಿ ತೋರ್ಸೋದು, ಅದು ಒಂದ್ ನಿಮಿಷ ಇಪ್ಪತ್ನಾಲ್ಕು ದಿನ ಹೊರಟೋದು ಅದು.
ಓದ್ತದ ಇದು.
ಆದ್ರೆ ಅದು ಹೋಗಲ್ಲ ಅದು.
ಪರ್ಮನೆಂಟ್.
ಇದು ಹಾಕ್ಸ್ಕೊಂಡಿದ್ದೀರಾ ಅಕಸ್ಮಾತ್ ಇವ್ರ ಹೆಸ್ರಲ್ಲ ನಿಮ್ ಹೆಸ್ರಲ್ಲ ಅದಲ್ಲ ಇದ ನಿಮ್ಗೇನ ಕೋಪ ಬಂದ್ಬಿಟ್ರೆ ಅದ್ರ ಮೇಲೆ ಬೇಕಾದ್ರೆ ಆಸೆ ಬೀಗ್ಬಿಡ್ತೀಯ ಅಲ್ಲ, ನೀನಲ್ಲ
ಅಮ್ಮ ಇವ್ರ ಹೆಸರಮ್ಮ ಅದು. ಹಾ ಹೌದಮ್ಮ.
ಈಗಿನ ಕಾಲ ಹಂಗಿದೆ.
ಆ ಇವತ್ತಿನ ಕಾಲ ಕರೆಕ್ಟ್
ಈಗಿನ ಕಾಲದಲ್ಲಿ.
ಈಗಿನ ಕಾಲ.
ಕರೆಕ್ಟ್ ಅಮ್ಮ ಅದು.
ಈಗ ಈ ಅಮ್ಮದ ಹೆಸರು ಹಾಕ್ಸ್ಕೊಂಡಿದ್ದೆ ನೀನು, ಅಕಸ್ಮಾತ್ ಈ ಮಗಿಗೂ ನಿನಗೆ ಬರ್ಬಾರ್ದು, ನೂರು ವರ್ಷ ಚೆನ್ನಾಗಿರು ಬಂದ್ರೆ ಅಕಸ್ಮಾತ್ ಬರೋ ಕಾಲ ಬರೋರ್ಗೆ ಬಂದ್ರೆ ಅದ್ರ ಮೇಲೆ ನೀ ಏನ್ ಮಾಡ್ಬಿಡ್ತಿ ಅಂದ್ರೆ ಹ್ಮ್
ಹಾ. ಹ್ಮ್. ಆಮ. ಕುಯ್ಕಣದು,
ಹಾ.
ಕುಯ್ಕೊಳೋದಲ್ಲ, ಆಸೆಡ್ ಹಾಕ್ಸ್ಬಿಡ್ತೀವಿ.
ಆಸಿಡ್ ಹಾಕ್ಸೋದು ತಿಳ್ಕೊಳ್ಳಿ.
ಆದ್ರೆ ಆದ್ರೆ ನಾನ್ ಹಾಕ್ಸಕ್ ಆಗಲ್ಲಲ್ಲ, ನಾವ್ ಹಾಕ್ಸಕ್ಕಲ್ಲ, ನಾವ್ ಹಾಕ್ಸಕ್ ಆಗಲ್ಲ, ಹಾಕಲ್ಲ ನಾವು.
ಯಾಕಂದ್ರೆ ನಿಮ್ಮಲ್ಲಿ ಅದು ಇದು ಬೇಕಾದ್ರೆ ಇದು ಪ್ರೀತಿ.
ಹ್ಮ್
ಇವತ್ತಿನ ಕಾಲದಲ್ಲಿ ಒಂದ್ ನಿಮಿಷ ಸ್ಟೇಟಸ್ ಅಲ್ಲಿ ಸುಮ್ನೆ ನಾವು ಪ್ರೀತಿ ತೋರಿಸ್ಬಿಟ್ಟು ಇಪ್ಪತ್ನಾಲ್ಕು ಗಂಟೆ ಗಂಟೆ ಕ್ಲೋಸ್ ಆಗ್ಬಿಡುತ್ತೆ.
ಅಂದ್ರೆ ಸೇರದೆ. ಆಮೇಲೆ ಏನ್ರಿ ನಿಮ್ ನಿಮ್ಮಿಂದ ನಾನು ಅಧ್ವಾನ ಆದೆ ಅಂದ್ರೆ, ಅಧ್ವಾನ ಆದೆ ಅಂದ್ರೆ ನಾನು ಅಧ್ವಾನ ಆಗ್ಬಿಡ್ಲಾ?
ಹ್ಮ್.
ಅದೆಲ್ಲ ಮರ್ತ್ಕೊಂಡ್ಬಿಡು, ಅವೆಲ್ಲ ಕನ್ಸು, ಒಂದ್ ಕೆಟ್ಟ ಕನ್ಸು ಒಂದ್ ಇದು ಅಂತ ಹೇಳ್ಬಿಟ್ಟು ಮರ್ತ್ಕೊಂಡ್ಬಿಡು, ನೀನ್ ಬೇರೆ ಯಾರನ್ನ ಮದುವೆ ಮಾಡ್ಕೋ, ನಾನು ನಿಂದ ಹೋಗ್ತೀನಿ ಅಂತ.
ಹ್ಮ್.
ಹಂಗಾಗಲ್ಲ ಈಗ, ನಾವಾಗಲ್ಲ.
ಅಮ್ಮ ನೀವು ಮದ್ವೆ ಆದ್ರಲ್ಲ, ಈಗ ನಿಮ್ ಮದ್ವೆ ಆಯ್ತಲ್ಲಮ್ಮ, ಮದ್ವೆ ಆದ್ಮೇಲೆ ಹೆಂಗಿದ್ರಿ ನೀವು?
ಹ್ಮ್
ಸಂಸಾರ ಎಲ್ಲ ಹೆಂಗಿತ್ತು ಚೆನ್ನಾಗಿತ್ತು
ನಾವ್ ಸ್ವಲ್ಪ ದಿನ ಚೆನ್ನಾಗೇ ಇದ್ವಿ, ಸಂಸಾರ ಚೆನ್ನಾಗಿದ್ದೀವಿ, ನಾವೆಲ್ಲ ಚೆನ್ನಾಗಿದ್ದೀವಿ.
ಅಮ್ಮ?
ಅಲ್ಲ, ನಿಮಗೆ ಕೋಪ, ಅವ್ರ ಮೇಲೆ ಕೋಪ ಬಂದಾಗೆಲ್ಲ ಹೆಂಗ್ ನಿಭಾಯಿಸ್ತೀರ?
ಅಷ್ಟೇ. ಕೋಪ ಬಂದ್ರೆ ಅವ್ರುನು ಅವ್ರಿಗೂ ಕೋಪ ಜಾಸ್ತಿ, ಅವ್ರುನು ಕೋಪ ಮಾಡ್ಕೊಂತಾರೆ, ನಾವು ಕೋಪ.
ಹ್ಮ್.
ಈಗೂನು ಅವಾಗ ಪತ್ರಿಕೆ ಇರಲ್ಲ ನಮ್ದು, ಮದ್ವೆಗಳು ಫೋಟೋಗಳಿಲ್ಲ, ಫೋಟೋಗಳಿರಲ್ಲ ನಮಗ್, ಫೋಟೋ ಹೊಡ್ಸೋರ್ ಇರಲ್ಲ.
ಹಾ. ನಂಬಿಕೆ
ಹ್ಮ್ ಈಗ ಈಗ ಮಾತ್ರ ಫೋಟೋಗಳಿರೋದು ಅಷ್ಟೇ.
ನಂಬಿಕೆ ಬೇಕು, ನಂಬಿಕೆ.
ಹ್ಮ್ ಅದೇ ಈಗ ಸಾಕ್ಷಿನೂ ಇಲ್ಲ, ಏನೂ ಇಲ್ಲ ನಮ್ಗೆ.
ಯಾಕಂದ್ರೆ ಸಾಕ್ಷಿ ಬೇಕಲ್ಲಮ್ಮ, ಏನೋ ಮುಂದೆ ಎಡವಟ್ಟಾದ್ರೆ.
ಆಗಾಯ್ತು, ಮೊಮ್ಮಕ್ಳು ಮೊಮ್ಮಕ್ಳು ಎಲ್ಲ ಆಗೋಗ್ಬಿಟ್ಟಾರೆ.
ಹ್ಮ್.
ಇನ್ನು ಸಾಕ್ಷಿ ಕಟ್ಕೊಂಡು ಇನ್ನೇನ್ ಮಾಡ್ತೀಯ? ಅವ್ರ ಇನ್ ಎತ್ತೋಗಂಗಾರೆ ನಾನು ಇನ್ ಎತ್ತೋಗಂಗಿದ್ದೀನಿ.
ಆ, ಈ ಧೈರ್ಯ
ಹ್ಮ್.
ಸಾಕ್ಷಿ ಬೇಕು, ನಾನು ಬೇಕು, ಪೊಲೀಸ್ ಸ್ಟೇಷನ್ಗೆ ಹೋಗಿ ಹೋಗ್ಬೇಕು, ನಿಮಗೆ ಆ
ನಮಿಗಾದ್ರೆ ಒಂದ್ ಪ್ರೂಫ್ ಇಟ್ಕೊಂತೀವಿ.
ಆಮ.
ರಿಜಿಸ್ಟರ್ ಮಾಡಿಸ್ಬೇಕು. ಆ ರಿಜಿಸ್ಟರ್ ಮೀರಿ ನೀವು ಅದ್ ಮೀರಿ ಹೋಗ್ತೀರಾ, ನೀವೊಂದ್ ಬಿಡ್ತೀನಿ, ಬೇರೆ ಬಂದ್ರೆ ತಾನೇ ಬೇಜಾರ.
ಹೌದು
ನೀವೇ
ಹೌದು,
ಹೌದು, ನಾವ್ ಇರ್ಲಿಮ್ಮ.
ರಿಜಿಸ್ಟರ್ ಮೀರಿ ನೀವು
ಇಲ್ಲ ಪರವಾಗಿಲ್ಲ.
ಆಮ.
ಮುಂದಕ್ಕೆ ಹೋಗ್ತೀರಾ. ಆಮೇಲೆ ಇನ್ನೂ ಒಬ್ಳು ನಾಗ್ಬಿಟ್ಟು ಬೇಕಾದ್ರೆ ಬಂದ್ಬಿಟ್ಟು ನಾನು ಆಗಿಲ್ಲ ಅಂತ, ಅಲ್ಲಿ ಆ ಸಂಸಾರ ಇಲ್ಲಿ ಈ ಸಂಸಾರ.
ಹ್ಮ್. ಹ್ಮ್.
ಅದು ನಾನು ಹೇಳಿದ್ದಾಗೆ ಫಸ್ಟ್ನಾಗಿ ಅದು ಕಟ್ಕೊಂಡಳು ಕಡೆ ತಕ್ಕ,
ಹ್ಮ್
ಇಟ್ಕೊಂಡು ಇರ್ತಂತೆ
ಇಟ್ಕೊಂಡು ಅವಳು ಇರೋ ತಕ್ಕ, ಅವಳು ಎಷ್ಟು ಮೆರೆದ್ರೂ ಸೆಂಟ್ರಾಗ ಅವಳು ಹೋಗೋದ್ ಗ್ಯಾರಂಟಿ, ಇರೋದ್ ನೀನ್ ಗ್ಯಾರಂಟಿ.
ಅಮ್ಮ. ಅವಾಗ ಹೇಳಿದ್ರಿ ಸೆರಗಾಕೊಂಡು ಊಟ ಬಡಿಸ್ತಿದ್ವಿ ಅಂತ, ಅದೇ ಹೆಂಗದು, ಯಾಕದು ಹಂಗೆ?
ಹ್ಮ್ ಅದೇ ಯಾಕಂದ್ರೆ ಆ ಅತ್ತೆ ಮಾವುಗಳು ಇರ್ತಾರಲ್ಲ, ಅತ್ತೆ ಮಾವುಗಳು ಊಟ ಊಟ ತತ್ತ ಅಂತ ಕೇಳ್ತಿರಲ್ಲ ಅವ್ರು.
ಹ್ಮ್. ಹ್ಮ್.
ಹ್ಮ್ ಬಂದ್ ಕುತ್ಕೊಂಡಿದ ತಕ್ಷಣನೇ
ಯಾಕಂದ್ರೆ ನಮ್ಮಮ್ಮ ನೋಡ್ತಿರ್ತಾನ, ನಮ್ಮ ಅಮ್ಮ ನೋಡ್ತಾಳೇನೋ ಬಾರಿ ಹೋಗಿ ಅನ್ನೋದು, ನಮ್ಮ ಅಪ್ಪ ನೋಡ್ತೇನೆ ಹೆಂಗಾರ ಎದುರು ಮಾತಾಡೋದು ಅಂತ ಊಟ ಹಿಂಗ್ ಇಕ್ ಬಿಟ್ಟಾಗಿ ಆಮೇಲೆ ಕಾಣೆ ಮಕ್ಳಾಗಿ ಹಿಂಗ್ ಹಿಂಗ್ ತಿಂತಿ ನೋಡ್ತಿದ್ವಿ.
ಹಾ. ಹ್ಮ್. ಹಾ.
ಹ್ಮ್ ಆತರ ಇವಾಗ ಏನು ಇಲ್ಲ.
ಯೋಚನೆಗೆ ಏ ಬರ ಇಲ್ಲಿ, ಏ ಬರ ಇಲ್ಲಿ.
ಹ್ಮ್ ಬಾರೆ ಅನಿಸ್ಕೊಂತಾರ, ಇನ್ನು ನಿನ್ನ ಬೇಕಾದ್ರೆ ಬಾರೋ ಅಂತಾರೆ.
ಹಾ, ಕರೆಕ್ಟ್
ಅವಳು ಅವಳು ನೀನ್ ಬಾರೆ ಅನ್ನಕ್ ಆಗೋದೇ ಇಲ್ಲ, ನಿನ್ನ ದಮ್ಮಿಲ್ಲ ನಿನಗೆ. ಅಲ್ಲ ನಿನಗಲ್ಲ
ಕರೆಕ್ಟ್ ಅಮ್ಮ. ಅಲ್ಲ ಹೇಳೋದು ಬೇರೆ, ನಮ್ಗೆ ನಮ್ಗೆ
ಈಗ ಹೆಂಗಿದೆ?
ಹ್ಮ ನಿನ್ನ ಏಯ್ ಬರ ಇಲ್ಲಿ ಅಂದು ಗೆದ್ದನ, ನೀನ್ ಬೇಕಾದ್ರೆ ಬಾರಲ್ಲಿ
ಹೌದು.
ಹಾ.
ಅಂತೀಯ, ಅವ್ರ ಅನ್ನಲ್ಲ. ಸೀರಿಯಲ್ಲಾಗೆ ನೋಡಿಸ್ತಾರಲ್ಲ, ಆ ಸೀರಿಯಲ್ ನೋಡಾರ್ದ ಕೆಟ್ಟೋತಾರೆ ಜನಗಳು.
ಹೌದಮ್ಮ.
ನಿಜವಾಗ್ಲೂ ಹೇಳ್ತೀನಿ, ಫಿಲಮ್ಗಳಾಗ ನೋಡಾರ್ದ ಕೆಟ್ಟೋತಾರೆ. ವಿಷ್ಣುವರ್ಧನ್, ರಾಜ್ಕುಮಾರ್ ಅವರು ಇವ್ರು ಇದ್ರಲ್ಲ, ಅವ್ರದ್ದು ಕಡಿಮೆ ತರ್ಲೆ ಅವು.
ಹಾ.
ಹಾ.
ಇವಾಗ ಬಂದವ್ರಲ್ಲ, ಈಗ ಬಂದಿರೋ ತರ್ಲೆ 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 ತರ್ಲೆ. ಆ ಹೆಣ್ಮಕ್ಳು ದುಡ್ಡಿಗಾಗಿ ಕಣ್ಣೀರ್ ಸುರ್ಸಾಕ ಪಾತ್ರಗಳು ಕೊಡ್ತಾರೆ.
ಹ್ಮ್.
ಎಷ್ಟ್ ಜನದ ಹತ್ರ ತಾಳಿ ಕಟ್ಸ್ಕೊಳ್ಬೇಕು, ಎಷ್ಟ್ ಜನದಾಗ ಮಲಗ್ಬೇಕು, ಎದ್ದೊಳ್ಬೇಕು.
ಹಾ.
ಈಗ ಅವೆಲ್ಲಾನು ಎಲ್ಲ ಒಂಥರ ಏನು ಲೆಕ್ಕ ಇಲ್ಲ ಅವೆಲ್ಲ. ಆಗಿನ ಕಾಲಕ್ಕೆ ಲೆಕ್ಕ ಅಮ್ಮ.
ಅಮ್ಮ ಇಷ್ಟೆಲ್ಲ ತುಂಬಾ
ಪರ ಒಬ್ರ ಕೈಯಾಗಿ ಮಾತಾಡಿ ನಾವು ಸೆಟ್ಟಿ ಗೆದ್ಕೊಂಡಾರಲ್ಲ ಪರಾರು.
ಅಮ್ಮ, ತುಂಬಾ ಚೆನ್ನಾಗಿ ಇಷ್ಟು ಮಾತಾಡಿದ್ರು ನನ್ಗೆ.
ಹ್ಮ್
ಈಗ ಅವತ್ತಿನ ಕಾಲದಲ್ಲಿ ಗಂಡ ಹೆಂಡತಿ ಹೆಂಗಿದ್ರು, ಇವತ್ತಿನ ಕಾಲದಲ್ಲಿ ಗಂಡ ಹೆಂಡತಿ ಹೆಂಗಿದಾರೆ, ಏನ್ ಆತರ ಅಂತ ಹೇಳ್ಬಿಟ್ಟಿದ್ರ. ಅದ್ರ ಜೊತೆಗೆ ಈಗ ನಾನ್ ಕೇಳೋದಮ್ಮ, ಈಗ ಮದುವೆ ಆದವರು ಹೊಸ್ದಾಗ್ ಮದುವೆ ಆಗಿ ಜೀವನ ಸಂಸಾರ ಕಾಲಿಡ್ತಾರಲ್ಲ, ಅವ್ರು ಯಾವ ರೀತಿ ಇ- ಇದ್ರೆ ಸಂಸಾರ ಚೆನ್ನಾಗಿ ಗಟ್ಟಿಯಾಗಿರ್ತದೆ ಅಂತ ಹೇಳ್ತೀರಮ್ಮ ನಿಮ್ಮ ಅನ್ಸಿಕೆ?
ಹ್ಞೂನಪ್ಪ.
ಈ
ಅದೇ ಇವಾಗ
ಹಾ.
ಕಲಿಗಾಲದಲ್ಲಿ ಹೆಂಗಿದ್ರು.
ಈ ಕಲಿಗಾಲದಲ್ಲಿ ಅವಳು ಶ್ರೀಮಂತಿಗೆಯಿಂದ ಬಂದಿರ್ಬೋದು, ಬಡತನದಿಂದ ಬಂದಿರ್ಬೋದು, ಏನು ಇಲ್ದಂಗ ಬಂದಿರ್ಬೋದು.
ಹ್ಮ್. ಹ್ಮ್.
ಬಡವತಿ ಆದ್ರೆ ಮಾತ್ರ ನಿನಗ್ ಬೇಡ, ಶ್ರೀಮಂತಿಕೆ ಆದ್ರೆ ಮಾತ್ರ ನಿನಗ್ ಬೇಕು ಅವಳು.
ಹ್ಮ್.
ಆಮೇಲೆ ಇನ್ನು ಅವಳಿಗೆ ನಿನ್ ದುಡ್ಡನ್ನು ಆಸ್ತಿ ಅಂತಸ್ತು ಫ್ಯಾಕ್ಟ್ರಿ ಆಫೀಸು ಅದು ಇದು ಇರೋನ್ ಅವಳಿಗ್ ಬೇಕು, ನಿನ್ನ ಹತ್ರ ಇರೋದೆಲ್ಲ ಅವಳಿಗ್ ಬೇಕು.
ಹ್ಮ್.
ಇವನ್ ಹಾಕೊಂಡ್ರೆ ಲಪಂಗ್ ನನ್ ಮಗನ್ನ ನನಗೆಲ್ಲ ಸಿಗ್ತದೆ, ಇವನ್ ಹಾಕೊಂಡ್ಬಿಡ್ಬೇಕು, ಇವನ್ನೆಲ್ಲ ದೋಸ್ಕೊಂಡ್ ಬೇಕಾದ್ರೆ ನೀನ್ ಸೆಟ್ಲ್ ಕಟ್ಬೇಕು ಅಂತ ಇವಳು ಅಂತಾಳೆ.
ಹ್ಮ್.
ನೀನು ಬಿಡು ಒಂದ್ ಎರಡ್ ದಿವಸ ಅವಳ ಜೊತೆಗೆ ಇದ್ಬಿಟ್ಟು ಹೋಗೋಣ ಅನ್ನೋದು.
ಹಾ.
ಆಮೇಲೆ ಏನೋ ಪಾಟ್ಲಿ ಬಿದ್ದು ಮದುವೆ ಆಗ್ಬಿಟ್ರೆ ಹೆಂಗಿರ್ಬೇಕು ಜೀವನ ಸಾಧಿಸ್ಬೇಕು ಅಂದ್ರೆ, ಗಂಡ ಏನೇ ತಪ್ಪು ಮಾಡ್ಕೊಂಡ್ ಬಂದ್ರು ಮನೆ ದೇವ್ರು ಅಪ್ಪ ನನ್ಗೆ ನೀನೇ ಅಪ್ಪ ದೇವ್ರು, ಮನೆ ದೇವ್ರ ಜೊತೆಗ್ ನೀನೊಂದು ಬಂದೆ ಅಪ್ಪ ನನಗೆ, ನೀನ್ ಇದ್ರೆ ನನ್ಗೆಲ್ಲ ಆಗ್ತದೆ ಅಂತ ಹೇಳಿ ನಿನ್ನ ಹಾಸ್ಲಿಂದ ಒಳಗ್ ಬಂದ್ ನನ್ಗೆ ನೀರ್ ಕೊಟ್ಟು ಸುಧಾರಣೆ ಮಾಡಿ ಆಮೇಲೆ ಕಷ್ಟ ಸುಖ ಕೇಳ್ಬೇಕು.
ಹ್ಮ್. ಅಮ್ಮ.
ಅಕಸ್ಮಾತ್ ಅವಳೇನಾದ್ರೂ ಅಪ್ಪಿ ತಪ್ಪಿ ತಪ್ಪು ಮಾಡಿದ್ರೆ ಅತ್ತೆ ಅಮ್ಮ ಅಮ್ಮನ ಹತ್ರ ಬೈಬಾರ್ದು, ಅಮ್ಮ ಅಪ್ಪನ್ಗೆ ಏನ್ ಹೇಳ್ಬೇಕು ನೀನ್ ಅಮ್ಮ ಅಪ್ಪನ್ಗೆ ಹೇಳ್ಬೇಕು, ಅವಳ ಹತ್ರ ಬಂದು ಅವಳಿಗೇನ್ ಹೇಳ್ಬೇಕು ನೀನು ಅದು ಅವಳಿಗೆ ಹೇಳ್ಬೇಕು, ಅವಳು ಸಮಾಧಾನ ಮಾಡ್ಬೇಕು, ನೀನು ಸಮಾಧಾನ, ಅಮ್ಮ ಅಮ್ಮ ಅಪ್ಪನಿಗೂ ಸಮಾಧಾನ ಮಾಡ್ಬೇಕು.
ಅಮ್ಮ.
ಆವಾಗ ನಿನ್ಗೆ ಅಷ್ಟು ಉಳುಗಾಲ.